ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಮಾತ್ರೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಮಾತ್ರೆ ಅಂದರೆ ಮಾತ್ರಾಗಣ. ಮಾತ್ರ ಅ ಎಂಬ ಅಕ್ಷರವನ್ನು ಉಳಿಯದಂತೆ ಮೊಟಕುಗೊಳಿಸದಂತೆ ಉಚ್ಚರಿಸುವ ಕಾಲವನ್ನು ಒಂದು ಮಾತ್ರೆ ಕಾಲವನ್ನೆನ್ನುತ್ತಾರೆ. ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಯಾವುವು ಎಂಬುದನ್ನು ಈಗ ನೋಡಿಕೊಳ್ಳೋಣ. ಅವುಗಳನ್ನು ಛಂದಸ್ಸಿನಲ್ಲಿ ಲಘು ಎಂದು ಕರೆಯುವ ಅಕ್ಷರಗಳು. ಲಘು ಎಂಬುದನ್ನು ನೋಡಿ, ಈ ಥರ ಒಂದು ಚಿಹ್ನೆ ಇರುತ್ತದೆ. ಇಲ್ಲಿ ಉದಾಹರಣೆ, ಹ್ರಸ್ವ ಸ್ವರಗಳಲ್ಲಿ ಲಘು ಹೇಗೆ ಬರುತ್ತೆ, ಯಾವುದಕ್ಕೆ ಹ್ರಸ್ವ ಸ್ವರ ಎನ್ನುತ್ತಾರೆ, ಅವುಗಳಿಗೆ ಲಘು ಹೇಗೆ ಬರುತ್ತೆ ನೋಡಿ. ಅ, ಇ, ಉ, ರು, ಎ, ಓ. ಒಟ್ಟು ಎಷ್ಟು ಹ್ರಸ್ವ ಸ್ವರಗಳು? 6. ಇವು ಲಘು. ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಹ್ರಸ್ವ ಸ್ವರ ಎನ್ನುವರು. ಒಂದು ಮಾತ್ರೆ ಅಂದರೆ ಲಘು ಒಂದು, ಈ ಥರ ಚಿಹ್ನೆ ಇರುತ್ತದೆ, ಒಂದು ಮಾತ್ರೆ. ನಂತರ ಗುರು ಅಂದರೆ ಎರಡು. ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಥವಾ ಅಕ್ಷರಗಳಲ್ಲಿ ಗುರು ಎಳೆಯುವರು. ಹೇಗೆ? ಈ ಥರ ಗುರುವಿನ ಒಂದು ಚಿಹ್ನೆ. ಅವು ಯಾವುದಕ್ಕೆ ಬರುತ್ತವೆ, ಯಾವ ಅಕ್ಷರಗಳಿಗೆ ಅಂದರೆ ಆ, ಇ, ಉ, ಓ, ಎ, I, O. ಒಟ್ಟು 7 ಅಕ್ಷರಗಳು. ಇವು ದೀರ್ಘ ಸ್ವರಗಳಾಗಿರು. ಅಂದರೆ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ಈ ದೀರ್ಘ ಸ್ವರಗಳಿಗೆ ಗುರುಗಳು ಬರುತ್ತವೆ. ನಂತರ ಮೂರನೇದಾಗಿ ಒತ್ತಕ್ಷರಗಳ ಹಿಂದಿನ ಅಕ್ಷರಗಳಲ್ಲಿ ಗುರು ಎನಿಸುತ್ತದೆ. ಹೇಗೆಂದರೆ ನೋಡಿ, ಈ ಒತ್ತಕ್ಷರನ ಹಿಂದಿನ ಅಕ್ಷರ ನಾವು ಲಘುವಿದ್ದರೂ ಗುರು ಎಂದು ಭಾವಿಸಬೇಕು. ಹೇಗೆಂದರೆ ಒತ್ತಕ್ಷರ ಹಿಂದಿನ ಅಕ್ಷರ ಏನಾಗುತ್ತೆ? ಗುರುವಾಗಿರುತ್ತದೆ. ಈ ಒತ್ತಕ್ಷರಕ್ಕೆ ಲಘು ಬರುತ್ತದೆ. ಚೆಲ್ಲ ಏನಾಗುತ್ತೆ? ಇದು ಒತ್ತಕ್ಷರ ಹಿಂದಿನ ಅಕ್ಷರ ಗುರುವಾಗಿರುತ್ತದೆ, ಇದು ಲಘು.
ಬಿದ್ದಾಡಿ, ಇದು ಸಹ ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗಿರುತ್ತದೆ. ನಂತರ ಸೂರ್ಯ, ಇದು ಒತ್ತಕ್ಷರ, ಒತ್ತಕ್ಷರ ಹಿಂದಿನ ಅಕ್ಷರ ಗುರುವಾಗಿರುತ್ತದೆ. ಹೀಗೆ ಒತ್ತಕ್ಷರ ಹಿಂದಿನ ಅಕ್ಷರಗಳು ಗುರು. ಇದು ಒಂದು ನಿಯಮ. ಲಘು ಗುರು ಹಾಕೋ ಸಂದರ್ಭದಲ್ಲಿ ಎಲ್ಲ ನಿಯಮಗಳನ್ನು ನಾವು ತಿಳಿದುಕೊಳ್ಳಬೇಕು. ನಾಲ್ಕನೇದಾಗಿ ವ್ಯಂಜನಾಕ್ಷರದ ಹಿಂದಿನ ಅಕ್ಷರವು ಗುರು ಎನಿಸುತ್ತದೆ. ಹೇಗೆಂದರೆ ಚಿಲ್, ಎರಡು ಕೂಡಿ ಒಂದು ಗುರು ಮಾಡಬೇಕು. ಈ ಥರ ಒತ್ತಕ್ಷರ ಬಂದರೆ ಲಘು ಗುರು ಹಾಕೋ ಸಂದರ್ಭದಲ್ಲಿ ಇವೆರಡು ಕೂಡಿಸಿ ಒಂದು ಗುರು ಎಳೆಯಬೇಕು. ಗೆಲ್ ಅಂದರೆ ವ್ಯಂಜನ ಮತ್ತು ಇದು ಕೂಡಿಬಿಟ್ಟು ಒಂದೇ ಗುರು ಬರಬೇಕು. ನಿಲ್, ಕೊಲ್, ಬಾಲ್, ಹೀಗೆ. ಐದನೇದಾಗಿ ಷಟ್ಪದಿಗಳಲ್ಲಿ ಮೂರನೆಯ ಮತ್ತು ಆರನೆಯ ಪಾದಗಳಲ್ಲಿ, ಮೂರನೆಯ ಮತ್ತು ಆರನೆಯ ಪಾದಗಳಲ್ಲಿನ ಕೊನೆಯ ಅಕ್ಷರವು ಗುರುವೆಂದು ಪರಿಗಣಿಸಬೇಕು. ಒಂದು ವೇಳೆ ಲಘುವಾಗಿದ್ದರೂ ಗುರು ಎಂದು ನಾವು ಅದಕ್ಕೆ ಗುರು ಹಾಕಬೇಕು. ಇದು ಷಟ್ಪದಿಗಳ ಒಂದು ನಿಯಮವಾಗಿದೆ. ಇಷ್ಟು ಅರ್ಥ ಮಾಡಿಕೊಂಡ್ಬಿಟ್ಟು ನಂತರ ಷಟ್ಪದಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇದು ತಮಗೆ ಅರ್ಥವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.